ಮೇಡಮ್ ನಮಸ್ತೆ ಮೇಡಮ್ ನಿಮ್ಮ ಹೆಸ್ರೇನು ಮೇಡಮ್ ರೂಪಾ ಅಂತ ಮೇಡಮ್ ನಿಮಗೆ ಏನು ಜನರ ಮರಣ ಪ್ರಮಾಣ ಪತ್ರ ನಿಮ್ಮ ನಿಮ್ಮ ಇದ್ರೆ ಬರುತ್ತಾ ನಿಮ್ಮ ವ್ಯಾಪ್ತಿಗೆ ಬರುತ್ತೆ ಹೌದು ಒಂದು ಜನರಮಾನ ಪ್ರಮಾಣ ಪತ್ರ ತೊಗೊಳಕ್ಕೆ ಎಷ್ಟು ದುಡ್ಡು ತಗೊ ದುಡ್ಡು ತಗೊಳ್ತೀರಾ ಹ್ಞೂ ಕೋಟಾಟ್ರ್ ಫೀಸ್ ಎಷ್ಟು ಓಕೆ ನಾನ್ನೂರು ರೂಪಾಯಿ ನೀವೆಷ್ಟು ತೊಗೊಂಡಿದ್ದೀರಾ ಏನು ಜನನ ಪ್ರಮಾಣ ಪತ್ರಕ್ಕೆ ಐವತ್ತು ರೂಪಾಯಿ ಅಷ್ಟೇ ತಗೊಂಡಿರ ನೀವು ಇವಾಗ ನಾವು ರೆಕಾರ್ಡ್ಸ್ ತೋರ್ಸಿದ್ರೆ ಸಾವಿರದ ಇನ್ನೂರು ರೂಪಾಯಿ ತಗೊಂಡಿದ್ದೀರಾ ಸಾವಿರದ ನಾನ್ನೂರು ರೂಪಾಯಿ ತಗೊಂಡಿದೀರಾ ನೀವ್ಯಾಕೆ ಸಾವಿರದ ನಾನೂರು ತಗೊಂಡ್ರಿ ಫೋನ್ ಪೇನೇ ಮಾಡಿರ ನಿಮ್ಮ ನಂಬರ್ಗೆ ಅದು ವಾಪಸ್ ಹಾಕಿ ಮೇಡಮ್ ಇವಾಗ ಅದೇ ನಂಬರ್ಗೆ ವಾಪಸ್ ಹಾಕಿ ಇವಾಗ ಹಾಕಿ ಇವಾಗ ಬೇಗ ನಮ್ಮ ಮುಂದೆನೇ ಹಾಕ್ಬಿಡಿ ಏನ್ ಮೇಡಮ್ ಯಾರಾದ್ರೂ ಗೊತ್ತಿಲ್ಲರೂ ಬಂದು ಏನು ಮಾಡ್ತೀರಾ ನೀವು ಹೆಣ್ಮಕ್ಳು ಅಂತ ನಿಮ್ಮನ್ನು ಬಿಡೋಕ್ಕೂ ಆಗಲ್ಲ ನೀವೇ ಜಾಸ್ತಿ ದೂರು ತಗೊಳ್ತೀರಾ ಅದೇ ಅಧಿಕಾರಿಗಳೇ ಹೆಂಗೆ ನೀವ್ ಐಡಿ ಕಾರ್ಡ್ ಅಲ್ಲಿ ಐಡಿ ಕಾರ್ಡ್ ಹಾಕ್ಬೇಕು ನೀವು ಸರ್ಕಾರಿ ಅಧಿಕಾರಿಗಳು ಮತ್ತೆ ಇಲ್ಲಿ ಬಂದು ಎಷ್ಟು ದಿನ ಆಯ್ತು ನೀವು ಎರಡು ತಿಂಗಳು ಆಯ್ತು ಅವಾಗಲೇ ನೀವು ಸಾವಿರದ ನಾನೂರು ರೂಪಾಯಿ ಎಷ್ಟು ತಗೊತೀರಾ ಮಿನಿಮಮ್ ಬರುತ್ತೆ ಇದು ತಿಂಗಳಿಗೆ ನೀವು ಕಳ್ಸಿರೋದಂತೂ ನಿಜ ತಾನೆ ಒಪ್ಕೊಳ್ಳಿ ಕಳ್ಸಿರೋದಂತೂ ನಿಜ ತಾನೆ ಮೇಡಮ್ ಕಳ್ಸಿರೋದಂತೂ ನಿಜ ತಾನೆ ಅಲ್ಲ ಆಯ್ತು ಅಲ್ಲ ಕಳ್ಸಿರೋದಂತೂ ನಿಜ ತಾನೆ ನಿಮ್ಗೆ ಯಾಕೆ ತಗೊಂಡ್ರಿ ಯಾವ ತಗೊಂಡ್ರಿ ಯಾವ ಆಧಾರದ ಮೇಲೆ ತಗೊಂಡ್ರಿ ಹಳೇದೇನ್ರಿ ಮೇಡಮ್ ಸರಿ ಆಯ್ತು ರಿಸಿಪ್ಟ್ ಕೊಟ್ರಿ ಅವಾಗ್ಲೇ ಅದಕ್ಕೆ ಸಾವಿರದ ನಾನೂರು ರೂಪಾಯಿ ರಿಸಿಪ್ಟ್ ಕೊಡ್ತೀರಿ ಇವಾಗಲೇ ಏನಂತ ಯಾಕ್ ತಗೊಂಡ್ರಿ ಏನ್ ಪ್ರಪೋಸ್ ಕೋಸ್ಕರ ತಗೊಂಡ್ರಿ ಯಾರು ಇವರು ಮೇಲಿನ ಅಧಿಕಾರಿಗಳು ಸರ್ ಒಂದ್ ನಿಮಿಷ ಬನ್ನಿ ಒಂದು ಜನನ ಮರಣ ಪತ್ರಕ್ಕೆ ಎಷ್ಟು ತಗೊಳ್ತೀರಾ ಸರ್ ನೀವು ಸರಿ ನಿಮ್ಮ ನಿಮ್ಮnder ಅಲ್ಲಿ ಇಷ್ಟವರೇ ನಿಮ್ಮnder ಅಲ್ಲಿ ಅವರು ಬರ್ತಾರೆ ನಿಮಗೆ ಗಮನಕ್ಕೆ ಇಲ್ಲದೆ ಇದೇ ನಡೆದಿರಲ್ಲ ಆಯ್ತಾ ಏನಕ್ಕೆ ಸಾವಿರದ ನಾನೂರು ರೂಪಾಯಿ ಅಮೌಂಟ್ ತಗೊಂಡಿದ್ರೆ ಸರ್ ಅಂತಿಮ ಯಾರು ಸೀಗ್ನೇಚರ್ ಹಾಕಿದ ನೀವೇ ಇವರ ಹ ಆ ಸರಿ ನೀವು ನೀವೇ ತಾನೇ ಇವ್ರ ಮೇಲಿನ ಅಧಿಕಾರಿಗಳು ಓ ವರದಿ ಮಾಡಲ್ಲ ಅಂತ ನಿಮಗೆ ನಿಮಗಷ್ಟೇ ಎಷ್ಟು ಎಷ್ಟು ಕೊಡ್ತಾರೆ ಹೋಗ್ಲಿ ತಿಂಗಳ ತಿಂಗಳ ಇಲ್ಲ ಅವರೇ ತಿಂಗಳ ತಿಂಗಳ ಎಷ್ಟು ಕೊಡ್ತಾರೆ ಮತ್ತೆ ನೀವ್ ಹೆಂಗ್ ಇಸ್ಕೊಂಡ್ರಿ ನೀವು ಮತ್ತೆ ಏನಕ್ಕೆ ಈಗ ಐನೂರು ರೂಪಾಯಿ ಇನ್ನ ಸಾವಿರದ ಬ್ಯಾಂಕ್ ಅಲ್ಲ ಬಂದಿದ್ನ ಖಜಾನೆ ಜಮಾ ಮಾಡ್ತಾರೆ ಎಲ್ಲ ಅವರೇ ನೋಡಿರ್ತಾರೆ ಇಂಡಿಪೆಂಡೆಂಟ್ ಅವ್ರಿಗೆ ಕೊಟ್ಟಿದ್ದಾರೆ ಜಮಾ ಮಾಡೋದ್ರೆ ಅವ್ರಿಗೆ ಕೊಟ್ಟಿದೆ ಸರಿ ತಿಂಗಳಲ್ಲಿ ಎಷ್ಟು ಬರುತ್ತೆ ಜನನ ಪ್ರಮಾಣ ಪತ್ರ ಎಷ್ಟು ಬರುತ್ತೆ ನಿಮ್ಗೆ ಅಂದಾಜು ಹದಿನೈದು ಸಾವಿರ ಜನ ಪ್ರಮಾಣ ಅರ್ಜಿಗಳು ಬರುತ್ತೆ ಅಂದ್ರೆ ಎಷ್ಟು ಅರ್ಜಿಗಳು ಬರುತ್ತೆ ಅಮೌಂಟ್ ಎಷ್ಟು ಅರ್ಜಿಗಳು ಬರ್ಬೋದು ಅರ್ಜಿ ಅಂದ್ರೆ ಲೆಕ್ಕಾಕೊಳ್ಳಿ ನೀವು ಒಂದುವ ಸಾವಿರ ತಗೊಂಡ್ರೆ ಒಬ್ಬರ ಹತ್ರ ಎಷ್ಟಾಗುತ್ತೆ ಆಗುತ್ತೆ ಸಂಬಳ ಸಂಬಳ ಒಂದ್ ಸಾವಿರ ಸಂಬಳ ಇದೊಂದು ನಲವತ್ತೈದು ಸಾವಿರ ಎಕ್ಸ್ಟ್ರಾ ಏನಿಲ್ಲ ಅಂದ್ರೆ ಒಂದ್ ಲಕ್ಷ ಎಷ್ಟು ಸಂಬಳ ಮೇಡಮ್ ನಿಮ್ಗೆ ಸಂಬಳ ಹೇಳ್ರಿ ತರ್ಟಿ ತೌಸಂಡ್ ಇದೊಂದು ನಲವತ್ತೈದು ಸಾವಿರ ಎಪ್ಪತ್ತೈದು ಸಾವಿರ ಮತ್ತೆ ಹೆಂಗ್ ಇವಾಗ ನಮ್ ಮುಂದೆನೇ ಐತಲ್ಲ ಕಣ್ಮ್ ಮುಂದೆ ಐತಲ್ಲ ಇವ ನೀವೇ ಜವಾಬ್ದಾರ ಸರ್ ಇವ್ರ ಮೇಲೆ ಏನ್ ಆಕ್ಷನ್ ತಗೊಳ್ತೀರಾ ನೀವೇ ಸುಮೋಟ ತಗೋಬೇಕು ನೀವೇ ನಾವ್ ಕಂಪ್ಲೇಂಟ್ ಎಲ್ಲ ಮಾಡಲ್ಲ ಇದಕ್ಕೆಲ್ಲ ಇವರು ಅಡ್ವೊಕೇಟ್ ಅವ್ರು ಏನಿದೆ ಕಾನೂನು ಪ್ರಕಾರ ತಗೊಂತಾರೆ ಮತ್ತೆ ನೀವ್ ತಗೊಳ್ಳಿಲ್ಲ ಅಂದ್ರೆ ಇವ್ರು ತಗೊತಾರೆ ನಾವು ನಿಮ್ ಮೇಲೆ ಆಕ್ಷನ್ ತಗೊಳೋದು ಅವ್ರು ಹೆಣ್ಮಕ್ ನಾವ್ ಮಾಡ್ತಾ ಇದ್ ಮಾಡಕ್ಕೂ ಆಗಲ್ಲ ನೀವು ಸುಮ ನಿಮ್ಮ ನಿಮ್ಮ ಕೇಸ್ ಆಗ್ತಿರ್ ನೀವು ಬಾಗಿದಾರೋ ಅಂತ ಇದಾಗ್ತಿರ ಅಷ್ಟೇ ಪ್ರೂವ್ ಮಾಡದೆ ತೋರ್ಸಲ್ಲ ಅಲ್ಲ ನೀವು ನಿಮ್ಮ ನಿಮ್ ಕೆಳಗೆ ಅಧಿಕಾರಿಗಳಲ್ಲ ಅವ್ರು ಸಂಭಾಷಿ ಮೇಡಮ್ ಸಾಹೇಬ ಸಾಹೇಬಾ ಏನ್ ಸಾಹೇಬ ಯಾರ್ರಿ ಸಾಹೇಬರು ನೀವೇ ಸಾಹೇಬ್ರಿಗೆ ಹತ್ರ ಇಲ್ಲ ಅವ್ರ ಹೆಸರು ಇಲ್ವಾ ಅವ್ರ ಡೆಸಿಗ್ನೇಷನ್ ಇಲ್ವಾ ಅವ್ರದೇನಿಲ್ವಾ ಏನ್ ಸಾಹೇಬರು ಕಮಿಷನರ್ ನಿಮಗೆ ಸಂಬಳ ಕೊಡ್ತಾ ನಾವು ಸರಿನಾ ಪ್ರಜಾಪ್ರಭುತ್ವ ಇರೋದೇ ನಿನ್ ಯಾರು ಕೊಡ್ತಾ ಇರೋದು ನಾನ್ ಕಟ್ಟ ತೆರಿಗೆಯಿಂದ ನಿಮ್ ಸಂಬಳ ಬರ್ತಾರ ನೀವು ನಮ್ಮ ಹತ್ರ ಲೂಟಿ ಮಾಡ್ತಿರಲ್ಲ ಮತ್ತೆ ಬರುತ್ತದಲ್ಲ ಸಂಬಳ ಮತ್ತೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಬೇಕಲ್ಲ ನೀವೆಲ್ಲ ಅದಕ್ಕೆ ಯಾಕೆ ಲಂಚ ತಗೊಂಡ್ ಕೆಲಸ ಮಾಡ್ಬೇಕು ನೀವು

ಮೇಲೆ ಟೈಮಿಂಗ್ ಸಿಗುತ್ತೆ ಅದೇ ಅದೇ ನಮಗೆ ವಾಪಸ್ ಹಾಕಿ ಹಾಕಿ ವಾಪಸ್ ಹಾಕಿ ನಿಮ್ಮ ಸರ್ಕಾರಿ ಫೀಸ್ ಎಷ್ಟ ಐತೆ ಅಷ್ಟೇ ತಗೊಂಬೇಕು ಮೇಡಮ್ ಎಲ್ಲಾ ನೀವು ಅಧಿಕಾರಿಗಳು ಎಲ್ಲ ನೀವ್ ಅಲ್ಲಿ ಎಲ್ಲಾ ಕಡೆ ಹೋದ್ರು ಇದೆ ಎಲ್ಲಾ ಕಡೆ ಹೋದ್ರು ಇದೆ ಎಲ್ಲಾ ಸಬೂಬುಗಳೇ ನಿಮ್ದವೆಲ್ಲ ನಿಮ್ಮ ರೂ ರೂಪ ಅನ್ನೋ ಏನೋ ಜನನ ಮರಣ ಪತ್ರ ತಗೊಳೋ ಅವರು ಎಷ್ಟು ಎಷ್ಟು ಒಂದು ಜನನ ಪ್ರಮಾಣಕ್ಕೆ ಎಷ್ಟು ತಗೊಬೇಕು ಸರ್ ಮಿನಿಮಮ್ ಫೀಸ್ ಅಲ್ಲ ಲಂಚ ತಗೊಂಡಿದ್ದಾರೆ ಫೋನ್ ಪೇ ಮುಖಾಂತರ ಲಂಚ ತಗೊಂಡಿದ್ದಾರೆ ಯಾರು ಯಾರು ಹೇಳ್ತಲ್ಲ ರೆಕಾರ್ಡ್ಸ್ ಇದೇನೆ ಮಾತ್ರ ಅಲ್ಲ ಯಾಕ್ ಕೊಟ್ರಿ ಅಂತ ಕೇಳೋದಲ್ಲ ಯಾಕ್ ಇಸ್ಕೊಂಡ್ರಿ ಅಂತ ನೀವು ಅವ್ರನ್ನ ಕೇಳಬೇಕು ಸಾರ್ವಜನಿಕರ ಕಥೆ ಬಿಟ್ಬಿಡಿ ಅಲ್ಲಿ ಜನಕೂ ಗೊತ್ತಾಗಲ್ಲ ನನ್ಸ ಮಾತಾಡ್ತೀರಿ ಇವಾಗ ಅವ್ರಿಗೆಮ್ಯಾಂಡ್ ಮಾಡುದು ತಂದಿದ್ರೆ ಏನು ಎಂತ ಹೇಳ್ಬಿಟ್ಟು ನಿಮ್ಮ ಸಮಸ್ಯೆ ಬಗೆಹರಿಸ ಅಲ್ಲೇ ಸಮಸ್ಯೆ ಬಗೆಹರಿಸಬಹುದಾಗಿತ್ತಲ್ಲ ಅಲ್ಲ ಶುಲ್ಕದ ಬೋರ್ಡ್ ಎಲ್ಲ ಹಾಕಿದೀರ ನೀವು ಎಲ್ಲಿದೆ ಎಲ್ಲಿದೆ ಓಪನ್ ಶುಲ್ಕದ ಇವಾಗ ಜನರ ಪ್ರಮಾಣ ಪತ್ರಕ್ಕೆ ಶುಲ್ಕ ಬೋರ್ಡ್ ಎಲ್ಲ ಹಾಕಿದೀರಾ ಆಯ್ತೀರಿ ಅಲ್ಲ ಎಲ್ಲ ಹಾಕಿದೀರಾ ನಿಮ್ ಜವಾಬ್ದಾರಿ ಅದು ಅವ್ರು ಆಯ್ತಿರ ಜವಾಬ್ದಾರಿ ಏನು ಕೇಳ್ತಾ ಎಲ್ಲ ನಾವು ಕಾಲಕ್ ಬಿದ್ದು ಕಾಲಕ್ ಬಿದ್ದು ನಮಸ್ಕಾರ ಮಾಡಿ ಸರ್ ಕಾಲಕ್ ಬಿಡ್ತೀನಿ ಅಲ್ಲ ನಾವೇ ಬ್ಲೇಮ್ ಮಾಡ್ತಾ ಇಲ್ಲ ಶುಲ್ಕದ ಎಲ್ಲ ಅಲ್ಲ ಸರಿ ಶುಲ್ಕ ಬೋರ್ಡ್ ಎಲ್ಲ ಹಾಕಿದೀರಾ ಸರ್ ದರ ಪಟ್ಟಿ ಹಾಕ್ಬೇಕು ಯಾವ್ದಕ್ಕೆ ಏನೇನು ಅಂತ ಇದು ಇದು ಸರ್ಕಾರದ ಆದೇಶ ಇದೆ ದರಪಟ್ಟಿ ಬೇಗ ಇವತ್ತು ನಾಳೆನೆ ಹಾಕ್ಸಿ ಸರ್ ಯಾವ ಯಾವರಿಗೆ ಏನೇನಕ್ಕೆ ಜನನ ಪ್ರಮಾಣಕ್ಕೆ ಎಷ್ಟು ಮಹಾನ ಪ್ರಮಾಣಕ್ಕೆ ಇತ್ತು ಎಷ್ಟು ನಿಮ್ಗೆ ಏನೇ ಸೌಲಭ್ಯ ಕೊಡ್ತೀರ ಎಲ್ಲದಕ್ಕೂ ಎಷ್ಟು ದರ ಪ್ರಮಾಣ ಹಾಕ್ಬೇಕಿತ್ತು ಸುಮ್ನೆ ಏನೋ ಸರ್ ಸರ್ಕಾರಿ ಸರ್ಕಾರಿ ಕೆಲಸ ಆದ್ರೆ ಕಾಟಾಚಾರ ಅವ್ರ ಅವ್ರೆ ಅವ್ರಿಗೆ ಎಕ್ಸ್ಪ್ಲೇಷನ್ ಕೇಳ್ರಿ ಏನೇನಾಗಿದೆ ಏನಂತ ಕತೆ ಅಂತ ಸರ್ ನೀವೇ ಒಂದ್ ಸ್ವಲ್ಪ ಎಕ್ಸ್ಪ್ಲೇಷನ್ ಕೊಡಿ ಅವ್ರಿಗೆ ನಾವು ಇನ್ನೊಂದ್ಸರಿ ನಾವ್ ಇನ್ನೊಂದ್ಸರಿ ಬರ್ತೀರಿ ಅವ್ರನ್ನ ಕ್ರಮ ತಗೊಂಡಿರ್ಬೇಕು ಸರ್